Amit ಶಾಗೆ ಬಿಎಸ್ವೈ ಜೊತೆ ಈಶ್ವರಪ್ಪ ಮನೆಯಲ್ಲಿ ಡಿನ್ನರ್ ಮತ್ತೆ ಸಂಧಾನ. ಬೂತ್ ಮಟ್ಟದಲ್ಲಿ ಶ್ರಮ ವಹಿಸಿದ್ರೇನೆ ಪಕ್ಷಕ್ಕೆ ಬಲ ಬರೋದು ಅನ್ನೋ ಪಾಲಿಸಿಯನ್ನ ನಂಬಿಕೊಂಡು ಬಂದಿರುವ BJP ರಾಷ್ಟ್ರಾಧ್ಯಕ್ಷ Amit Shah ಅವರ 2 ದಿನಗಳ ಕರ್ನಾಟಕ ಪ್ರವಾಸದ ವೇಳಾಪಟ್ಟಿಯಲ್ಲಿ ಗಮನಿಸಬೇಕಾಗಿರೋದು ಅಂದ್ರೆ ಸೋಮವಾರ ಅಂದ್ರೆ ಮಾರ್ಚ್ 26ನೇ ತಾರೀಕು ಅವ್ರಿಗೆ ರಾತ್ರಿ ಭೋಜನ ಆಯೋಜನೆಯಾಗಿರುವ ಸ್ಥಳ. ಪಕ್ಷದ ಹಿರಿಯ ಮುಖಂಡ K S Eshwarappa ನವರ ಮನೆಯಲ್ಲಿ Amit Shah ಅವರಿಗೆ ಡಿನ್ನರ್ ಅನ್ನ ಆಯೋಜಿಸಲಾಗಿದೆ. ಈಶ್ವರಪ್ಪನವರ ಮನೆಯಲ್ಲಿ ಡಿನ್ನರ್ ವೇಳೆ ನೀವು ಇರಲೇಬೇಕು ಅನ್ನೋ ಸೂಚನೆಯನ್ನ BJP ರಾಜ್ಯಾಧ್ಯಕ್ಷ ಯಡಿಯೂರಪ್ಪನವರಿಗೆ Amit Shah ಕೊಟ್ಟಿದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಶನ್ ಇದೆ. ಎಷ್ಟು ಸಾರಿ ಮಧ್ಯಸ್ಥಿಕೆ ವಹಿಸಿದ್ರು ಈಶ್ವರಪ್ಪ ಮತ್ತೆ ಯಡಿಯೂರಪ್ಪ ನಡುವಿನ ವೈಮನಸ್ಸು ಕಮ್ಮಿ ಆಗ್ತಾ ಇಲ್ಲ ಅನ್ನೋದು Amit Shah ಅವರಿಗೆ ಗೊತ್ತು. ಚುನಾವಣೆ ಇನ್ನೇನು ಹತ್ರ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಕೊನೆ ಪ್ರಯತ್ನವಾಗಿ ಈ ಡಿನ್ನರ್ ಪಾರ್ಟಿಯನ್ನ ಅರೇಂಜ್ ಮಾಡಲಾಗಿದೆ ಅಂತ ಹೇಳಲಾಗ್ತಿದೆ. ಯಡಿಯೂರಪ್ಪ ಮತ್ತೆ ಈಶ್ವರಪ್ಪ ನಡುವಿನ ಭಿನ್ನಮತಕ್ಕೆ ಹಲವು ವರ್ಷಗಳ ಇತಿಹಾಸ ಅಂತೂ ಇದೆ. ರಾಜ್ಯದ ಇಬ್ಬರ ಈ ಪ್ರಭಾವಿ ಮುಖಂಡರ ನಡುವಿನ ಭಿನ್ನಮತ ಪಾರ್ಟಿಯ ಇಮೇಜಿಗೆ ಹಲವು ಬಾರಿ ಧಕ್ಕೆ ತಂದಿತ್ತು. Shimoga ಜಿಲ್ಲಾ ವ್ಯಾಪ್ತಿಯಲ್ಲಿನ ಪಕ್ಷದ ಅಭ್ಯರ್ಥಿಗಳ ಆಯ್ಕೆಯ ವಿಚಾರದಲ್ಲಿ ಈ ಇಬ್ಬರು ನಾಯಕರ ನಡುವಿನ ಗೊಂದಲ ಇನ್ನಷ್ಟು ಜಾಸ್ತಿಯಾಗಿದೆ ಅಂತ ಹೇಳಲಾಗ್ತಿದೆ. ಪಕ್ಷದ ಚುನಾವಣಾ ಸಮಾವೇಶದಲ್ಲಿ ಕೆಲವೊಂದು ಕಡೆ ಯಡಿಯೂರಪ್ಪ ಮುಂದಿನ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಹೆಸರನ್ನ ಘೋಷಿಸಿದ್ರು. ಇದಕ್ಕೆ ಬಹಿರಂಗವಾಗಿಯೇ ಈಶ್ವರಪ್ಪ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅಭ್ಯರ್ಥಿ ಯಾರು ಅಂತ ಇನ್ನೂ ಫಿಕ್ಸ್ ಆಗಿಲ್ಲ ಅಂತ ವರಿಷ್ಠರು ಹೇಳಿದ ಮೇಲೂ ಬಿಎಸ್ವೈ ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸ್ತಾ ಇರೋದು ಸರಿಯಲ್ಲ ಅಂತ ಈಶ್ವರಪ್ಪ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಬಿಎಸ್ವೈ ಈಶ್ವರಪ್ಪ ನಡುವಿನ ಭಿನ್ನಮತ ಶಮನಕ್ಕೆ ಪಕ್ಷದ ವರಿಷ್ಠರು ತೇಪೆ ಹಚ್ಚುವ ಕೆಲಸವನ್ನಷ್ಟೇ ಮಾಡ್ತಿದ್ದಾರೆ. ಶಾಶ್ವತ ಪರಿಹಾರ ಸೂತ್ರದೊಂದಿಗೆ ಮಾತುಕತೆಗೆ ಮುಂದಾಗ್ತಿಲ್ಲ ಅನ್ನೋ ಮಾತು ಪಕ್ಷದೊಳಗಿಂದ ಕೇಳಿ ಬರ್ತಾ ಇದೆ. ಹೀಗಾಗಿ ಚುನಾವಣೆಗೆ ಮುಂಚೆ ಇಬ್ಬರು ನಾಯಕರನ್ನ Dinner Party ಹೆಸರಿನಲ್ಲಿ ಒಂದ್ ಕಡೆ ಸೇರಿಸಿ ಸಂಧಾನಕ್ಕೆ Amit Shah ಮುಂದಾಗಿದ್ದಾರೆ ಅನ್ನೋ ಸುದ್ದಿ ಇದೆ. ಇನ್ನು ಕರುನಾಡ ಜಾಗೃತಿ ಯಾತ್ರೆ ಹೆಸರಿನಲ್ಲಿ BJP ರಾಷ್ಟ್ರಾಧ್ಯಕ್ಷ Amit Shah ಅವರ 2 ದಿನದ ರಾಜ್ಯ ಪ್ರವಾಸ ಮಾರ್ಚ್ 26ರಿಂದ ಶುರುವಾಗತ್ತೆ. ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಚಿಕ್ಕಮಗಳೂರು ಮತ್ತೆ Shimoga ಜಿಲ್ಲೆಗೆ ಭೇಟಿ ನೀಡಲಿದ್ದಾರೆ. ಪ್ರವಾಸದ ವೇಳೆ ಲೆಕ್ಕವಿಲ್ಲದಷ್ಟು ಪೀಠಾಧಿಪತಿಗಳನ್ನ Amit Shah ಜಾತ್ಯತೀತವಾಗಿ ಭೇಟಿಯಾಗಿ ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ. ಇನ್ನು ಮಾರ್ಚ್ 26ರಂದು ರಾತ್ರಿ 8:30ಕ್ಕೆ ಬೆಕ್ಕಿನ ಕಲ್ಮಠಕ್ಕೆ ಭೇಟಿ ನೀಡಿದ ಮೇಲೆ ಈಶ್ವರಪ್ಪನವರ ಮನೆಯಲ್ಲಿ Amit Shah ಭೋಜನವನ್ನ ಸವಿಯಲಿದ್ದಾರೆ. ಆ ವೇಳೆ ಜಿಲ್ಲಾ ಪದಾಧಿಕಾರಿಗಳ ಸಭೆಯನ್ನ Amit Shah ನಡೆಸಲಿದ್ದಾರೆ. ಯಡಿಯೂರಪ್ಪ ಈ ವೇಳೆಯಲ್ಲಿ ಹಾಜರಿರಬೇಕು ಅನ್ನೋ ಸೂಚನೆಯನ್ನ ಶಾ ಕೊಟ್ಟಿದ್ದಾರೆ. ಪದಾಧಿಕಾರಿಗಳ ಜೊತೆ ಮಾತುಕತೆ ಆದ್ಮೇಲೆ ಇಬ್ಬರು ನಾಯಕರ ಜೊತೆ ಪ್ರತ್ಯೇಕವಾಗಿ ಮಾತುಕತೆ ನಡೆಸಲಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ. ಈ ಇಬ್ಬರು ನಾಯಕರ ನಡುವಿನ ಮನಸ್ತಾಪಕ್ಕೆ ಕಾರಣ ಏನು ಅನ್ನೋ ಮಾಹಿತಿಯನ್ನ ಪದಾಧಿಕಾರಿಗಳ ಸಭೆಯಲ್ಲೂ ಗೌಪ್ಯವಾಗಿ Amit Shah ಪಡ್ಕೊಳ್ಳೋ ಸಾಧ್ಯತೆ ಇದೆ. ಚುನಾವಣೆ ವೇಳೆ ಇಬ್ಬರು ನಾಯಕರ ಮುನಿಸು ಪಕ್ಷದ ಗೆಲುವಿನ ಸಾಧ್ಯತೆಗೆ ಅಡ್ಡಿಯಾಗಬಾರದು ಅನ್ನೋದನ್ನ ಅರ್ತಿರೋ Amit Shah ಈ ಬಾರಿ ಪರ್ಮನೆಂಟ್ ಸೊಲ್ಯೂಷನ್ ಅನ್ನ ಹುಡುಕೋ ಸಾಧ್ಯತೆ ಅಂತೂ ಕಾಣಿಸ್ತಾ ಇದೆ. ಇನ್ನು ಈ ಇಬ್ಬರು ನಾಯಕರ ಭಿನ್ನಮತದಿಂದ ರಾಜ್ಯ BJP ಘಟಕಕ್ಕೆ Amit Shah ಅವರು ಈಶ್ವರಪ್ಪ ಮನೆಯಲ್ಲಿನ Dinner Party ಪಕ್ಷ ಮತ್ತೆ ಕಾರ್ಯಕರ್ತರ ವಲಯದಲ್ಲಿ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. Shimoga ದಲ್ಲಿನ ಪಕ್ಷದ ಅಭ್ಯರ್ಥಿಗಳ ಆಯ್ಕೆ, ಆಯಕಟ್ಟಿನ ಪಕ್ಷದ ನಿರ್ಣಯದ ವಿಚಾರದಲ್ಲಿ Amit Shah ಈಶ್ವರಪ್ಪ ಮತ್ತೆ ಯಡಿಯೂರಪ್ಪನವರ ಮನವೊಲಿಸುವ ಅಥವಾ ಎಚ್ಚರಿಕೆ ನೀಡೋ ಸಾಧ್ಯತೆ ಕೂಡ ಇದೆ. ಸೊ ನೋಡೋಣ ಈ ಡಿನ್ನರ್ ಪಾರ್ಟಿಯಲ್ಲಿ ಇನ್ನು ಏನೆಲ್ಲ ಆಗತ್ತೆ ಅಂತ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ
ಸ್ಯಾಂಡಲ್ವುಡ್ ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel
subscribe ಮಾಡಿ.